ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನಸುಳಿ ಮೋಹನ್ ತರೀಕೆರೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡಂತಹ ಅತಿ ಹೆಚ್ಚಿನ ಅವಧಿಯ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮುತ್ತಿರುವ ಈ ಸಿಹಿ ಹೊತ್ತಿನಲ್ಲಿ ಮಾಧ್ಯಮ ಮಿತ್ರರಲ್ಲಿ, ಕಾಂಗ್ರೆಸ್ಸಿನ ಮಿತ್ರರಲ್ಲಿ ಹಾಗೂ ಸಿದ್ದರಾಮಯ್ಯನವರ ಅಭಿಮಾನಿಗಳಲ್ಲಿ ನನ್ನ ಒಂದು ವಿನಂತಿ ಏನಂತಂದರೆ, ದೇವರಾಜ್ ಅರಸು ಅವರ ದಾಖಲೆಯನ್ನು ಮುರಿದ ಸಿದ್ದರಾಮಯ್ಯ ಎನ್ನುವಂಥ ಪದಗಳನ್ನು ಮಾಧ್ಯಮದಲ್ಲಾಗಲಿ ಭಾಷಣದಲ್ಲಾಗಲಿ ಮಾಡುವಂಥದ್ದು ಮತ್ತೊಮ್ಮೆ ನೀವು ವಿಮರ್ಶೆ ಮಾಡ್ಕೊಳ್ಬೇಕು ಅನ್ನೋಂಥ ಒಂದು ವಿನಂತಿ ಸ್ನೇಹಿತರೆ. ಯಾಕೆ ಅಂತಂದರೆ ದೇವರಾಜ ಅರಸು ಅವ್ರ ಕಾಲದಲ್ಲಿ ಜೀತಕ್ಕಿದ್ದವರು ಶಾಸಕರಾಗಿದ್ದಾರೆ, ಗ್ಯಾರೇಜ್ನಲ್ಲಿದ್ದವರು ಶಾಸಕರಾಗಿದ್ದಾರೆ, ಬಸ್ ಕಂಡಕ್ಟ್ರು ಡ್ರೈವರ್ ಶಾಸಕರಾದಂಥ ಉದಾಹರಣೆ ಇದೆ, ಕಟಿಂಗ್ ಮಾಡ್ತಕ್ಕಂಥ ವೃತ್ತಿಯ ಸಣ್ಣ ಆದಾಯದ ಸಮುದಾಯದವರು ಶಾಸಕರಾಗಿದ್ದಾರೆ. ಈ ರೀತಿ ತುಂಬ ಶೋಷಿತ ವರ್ಗದವರು, ತುಂಬ ಬಡವರು, ಒಂದು ಮನೆ ಇಲ್ಲದವರು, ವಾಹನ ಇಲ್ಲದವರು, ಕಾರ್ ಇಲ್ಲದವರು, ಬೆಂಗಳೂರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದು ಬಸ್ ಚಾರ್ಜ್ ಇಲ್ಲದವರು ಸಹ ಶಾಸಕರಾಗಿದ್ದಂಥ ಅವಧಿ ದೇವರಾಜ ಅರಸು ಅವರು. ದೇವರಾಜ ಅರಸು ಅವರು ಭೂ ಸುಧಾರಣೆಯ ಮೂಲಕ ಈ ರಾಜ್ಯದ ಅಷ್ಟು ಶ್ರೀಮಂತರನ್ನ, ಅಷ್ಟು ಮೇಲ್ಜಾತಿಯ ವರ್ಗದವರನ್ನ ವಿರೋಧ ಮಾಡಿಕೊಂಡು ಎಲ್ಲ ಬಡವರಿಗೆ ಭೂಮಿ ಹಂಚಿದಂಥ ಒಂದು ಐತಿಹಾಸಿಕ ಕ್ರಾಂತಿ ಇದೆಯಲ್ಲ, ಈ ಇಡೀ ದೇಶದಲ್ಲಿ ಯಾವ ಮುಖ್ಯಮಂತ್ರಿನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ವಿಶೇಷವಾಗಿ ಕರ್ನಾಟಕದಲ್ಲಿ ಎಲ್ ಜಿ ಹಾವನೂರ್ ನೇತೃತ್ವದಲ್ಲಿ ಹಿಂದುಳಿದ ವರ್ಗದ ಒಂದು ಆಯೋಗವನ್ನು ರಚಿಸಿ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ, ಎಲ್ಲ ಹಿಂದುಳಿದ ವರ್ಗದವರಿಗೆ ಮೀಸಲಾತಿಯನ್ನು ಕೊಟ್ಟ ಫಲವಾಗಿಯೇ ನಾವು ಎಲ್ಲ ಸರ್ಕಾರಿ ನೌಕರಿಗಳನ್ನು, ರಾಜಕೀಯ ಸೌಲಭ್ಯಗಳನ್ನೆಲ್ಲ ಪಡೀಲಿಕ್ಕೆ ಸಾಧ್ಯ ಆಗಿದ್ದು ಈ ದೇವರಾಜ ಅರಸು ಅವರ ಚಿಂತನೆಯ ಫಲವಾಗಿ ಅಂತೇಳಿ. ದೇವರಾಜ ಅರಸು ಅವರು ಶಾಸಕರು ಮಾಡಿದಂತಹ ಅವ್ರ ಪೈಕಿ ನಮ್ಮ ಬಂಗಾರಪ್ಪನವರು, ನಮ್ಮ ವೀರಪ್ಪ ಮೊಯ್ಲಿಯವರು, ನಮ್ಮ ಧರ್ಮಸಿಂಗ್ ಅವರು, ಅದು ಅರಸೋರು ಬಿತ್ತಿದ ಬೀಜಗಳ ಫಲವೇ ಹೊರತು ಮತ್ತೇನು ಅಲ್ಲ ಅಲ್ಲಿ. ಅರಸೋರ್ ಚಿಂತನೆಯನ್ನ ನಾವು ಬೇರೆ ಯಾರ ಜೊತೆಗೋ ಹೋಲಿಕೆ ಮಾಡಿದ್ರು ಅನ್ನುವಂಥದ್ದು ತಪ್ಪು ಅಂತೇಳಿ. ಇನ್ನೊಂದು ನಿಮ್ಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ, ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿ ಕೊನೆಯ ಮುಖ್ಯಮಂತ್ರಿ ಇಳಿಯುವಂಥ ಸಂದರ್ಭದಲ್ಲಿ ಅವರು ಅವ್ರ ಮನೆಯಲ್ಲಿ ಹಸುವಿಗೆ ಮೇವಾಗ್ತಾ ಇದ್ರು, ಹಾಲು ಕರೀತಾ ಇದ್ರು. ಅಲ್ಲಿಗೆ ಸುದ್ದಿ ಹೋಗಿದ್ದು ನಿಮ್ಗೆ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದಿದ್ದೀರಿ ಅಂತೇಳಿ ಅಂತ. ಆ ಸಂದರ್ಭವನ್ನು ಈಗ ನೆನಪಿಸ್ಕೊಳ್ಳಿಕ್ಕೆ ಸಾಧ್ಯನಾ? ಯಾವುದೇ ಪಕ್ಷದಲ್ಲಾಗಲಿ ಜೀತಕ್ಕಿರೋರು, ಗ್ಯಾರೇಜ್ನವರು, ಬಸ್ ಕಂಡಕ್ಟರ್, ಡ್ರೈವರು, ಬಡವರು, ಕಟಿಂಗ್ ಮಾಡೋರು, ಚಪ್ಪಲಿ ಹೊಲಿಯೋರು, ಶೌಚಾಲಯ ಕ್ಲೀನ್ ಮಾಡೋರು, ಬಟ್ಟೆ ಹೊಲಿಯೋರು, ಛತ್ರಿ ಹೊಲಿಯೋರು ಶಾಸಕರಾಗ್ಲಿಕ್ಕೆ ಸಾಧ್ಯ ಇತ್ತ? ಹಾಂ, ಈಗಿಲ್ಲ, ಯಾವ ಪಕ್ಷದಲ್ಲೂ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ಆ ಕಾರಣಕ್ಕೆ ಅರಸು ಅರಸನೇ, ಅದನ್ನ ಬೇರೆಯವ್ರ ಜೊತೆ ಹೋಲಿಕೆ ಮಾಡಬೇಡಿ ಎನ್ನುವಂತಹ ವಿನಂತಿ. ಇದ್ದಿದ್ರಲ್ಲಿ ನಮ್ಮ ಸನ್ಮಾನ್ಯ ಕೆ ಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ ಸಾಹೇಬರು, ಸಂತೋಷ್ ಲಾಡ್ ಅವರೊಬ್ರು ಮತ್ತು ಬಿ ಕೆ ಹರಿಪ್ರಸಾದ್ ಅವರು, ಇವರು ಈ ನಾಲ್ಕು ಜನ ಈ ಸಿದ್ದರಾಮಯ್ಯನವ್ರ ಜೊತೆ ಅರಸು ಚಿಂತನೆಯನ್ನ ಇಟ್ಕೊಂಡಂಥವ್ರು ನಮಗೆ ಕಾಣ ಸಿಗ್ತಾರೆ ಅಂತೇಳಿ. ನಿನ್ನೆ ಜಾರಕಿಹೊಳಿ ಸಾಹೇಬರು ಮೈಸೂರಿನಲ್ಲಿ ಒಂದು ಸಭೆ ಮಾಡಿದ್ದಾರೆ, ಅರಣ್ಯವಾಸಿಗಳು ಆದಿವಾಸಿಗಳ ಸಭೆ. ಅಲ್ಲಿ ಜೇನ್ ಕುರುಬ, ಬೆಟ್ಟದ ಕುರುಬ, ಇರುಳಿಗ, ಸೋಲಿಗ, ಯಾರವ, ಗೌಡಲು, ಸಿದ್ದಿ, ಕೊರಗ, ಕುಡಿಯನ್ನು, ತೋಡ, ಪಣಿಯನ್ನು, ಅಸಲೂರು ಎನ್ನುವಂಥದ್ದೊಂದು ಕಮ್ಯುನಿಟಿ ಇದೆ, ಅವರಿಗೆಲ್ಲ ನಾವು ಅಧಿಕಾರವನ್ನು ಕೊಟ್ಟಿದ್ದೀವಾ, ಅವರು ಈ ರಾಜ್ಯದ ಮುಖ್ಯ ವಾಹಿನಿಗೆ ಬಂದಿದ್ದಾರಾ ಎನ್ನುವಂಥ ಪ್ರಶ್ನೆ ಕಾಡಿದಾಗ ನಾವು ದೇವರಾಜ ಅರಸು ವಿರುದ್ಧವಾಗಿ ನಾವು ವಿಚಾರಧಾರೆಗಳನ್ನ ಮಾತನಾಡುವಂಥ ಸಂದರ್ಭದಲ್ಲಿ ಕಷ್ಟ ಆಗ್ತದೆ. ನಾವು ಮೇ ಮಾದಾರ, ಮೇದಾರ, ಬೆಸ್ತ ಈ ರೀತಿ ಹಿಂದುಳಿದ ವರ್ಗದ ಅನೇಕ ಸಣ್ಣ ಪುಟ್ಟ ಸಂಖ್ಯೆಯಲ್ಲಿ ಸಣ್ಣ ಪುಟ್ಟ ಸಮುದಾಯಗಳು ಇನ್ನೂ ಸಾಕಷ್ಟಿದಾವೆ. ಅವುಗಳನ್ನ ಮೇಲೆತ್ತುವಂತಹ ಬಾಕಿ ಕೆಲಸ ಸಿದ್ದರಾಮಯ್ಯನವರು ಸೇರಿದಂತೆ ನಮ್ಮ ನಾವು ನೀವು ಎಲ್ಲರೂ ಸಹ ಆ ಹೋರಾಟದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ. ಆವಾಗ ಅಹಿಂದ ಎನ್ನುವಂಥದ್ದು ಪೂರ್ಣ ಆಗ್ತದೆ. ಅಂದ್ರೆ ಅಹಿಂದವನ್ನ ಪರಿಶಿಷ್ಟ ಜಾತಿ ಪಂಗಡದ ಹಿತಚಿಂತನೆಯನ್ನ ಬಿತ್ತಿದವರ ಪೈಕಿ ಅಗ್ರಗಣ್ಯರು ನಮ್ಮ ದೇವರಾಜ ಅರಸು ಅವರು. ನಂತರದಲ್ಲಿ ಬಂದಂತ ಇತರ ಯಾವುದೇ ಮುಖ್ಯಮಂತ್ರಿಗಳಿಗೆ ಹೋಲಿಸ್ಕೊಂಡ್ರೆ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಕ್ಕೆ ಅತಿ ಹೆಚ್ಚು ಸೌಲಭ್ಯವನ್ನು ಕೊಟ್ಟಂತ ಮುಖ್ಯಮಂತ್ರಿಯಾಗಿ ನಿಲ್ತಾರೆ ಅಂತೇಳಿ ಸಂತೋಷವಾಗಿ ಹೇಳ್ಬೋದು. ಆದ್ರೆ ಅರಸುವನ್ನ ಮೀರಿಸಿದಂತ ಮುಖ್ಯಮಂತ್ರಿ, ಅರಸು ಅವರನ್ನ ಮೀರಿಸಿದಂತ ಮುಖ್ಯಮಂತ್ರಿ ಅಂತೇಳಿ ಟಿವಿ ವಾಹಿನಿಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಮಾತನಾಡ್ತಕ್ಕಂಥದ್ದು ಖಂಡಿತವಾಗಿಯೂ ತಪ್ಪು. ಅದನ್ನು ಮತ್ತೊಮ್ಮೆ ವಿಮರ್ಶೆಗೆ ವಿಮರ್ಶೆಯನ್ನ ಮಾಡ್ಕೊಳ್ಬೇಕು. ಆ ರೀತಿ ಮಾಡಿದಂಥವ್ರು ಸಿದ್ದರಾಮಯ್ಯನವರು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡುವುದ್ರ ಮೂಲಕ ಒಳ್ಳೆ ಮುಖ್ಯಮಂತ್ರಿ ಆಗಿ ಅವರು ಹೊರಹೊಮ್ಮಲಿ ರಾಜ್ಯಕ್ಕೆ ಕನ್ನಡ ನಾಡು ಕಂಡಂತಹ ದೇವರಾಜ ಅರಸು ಅವರ ಹಾದಿಯಲ್ಲಿ ಹೋದಂಥ ಮುಖ್ಯಮಂತ್ರಿ ಎನ್ನುವಂಥ ಯೋಚನೆಗೆ ಅವರು ಬರಲಿ, ಆ ನಿಟ್ಟಿನಲ್ಲಿ ಸಾಗಲಿ ಎನ್ನುವಂಥ ವಿನಂತಿಯೊಟ್ಟಿಗೆ ಈ ಅರಸು ಅವ್ರನ್ನ ಮತ್ತು ಸಿದ್ದರಾಮಯ್ಯನವ್ರನ್ನ ಪ್ರತ್ಯೇಕವಾಗಿ ನೋಡಿ ಅವರ ಹೋಲಿಸ್ಬೇಡಿ. ಅರಸು ಅವ್ರ ಚಿಂತನೆಗಳನ್ನು ಸಿದ್ದರಾಮಯ್ಯನವರಲ್ಲಿ ಕಾಣೋಣ, ಸಿದ್ದರಾಮಯ್ಯನವ್ರ ಚಿಂತನೆಗಳಲ್ಲಿ ನಮ್ಮಲ್ಲಿ ನಿಮ್ಮಲ್ಲಿ ಕಾಣೋಣ, ಅವನ್ನ ವರ್ಗಾಯಿಸೋಣ. ಶೋಷಿತ ಸಮುದಾಯಗಳ ಪರವಾಗಿ ನಾವೆಲ್ಲರೂ ಧ್ವನಿ ಎತ್ತೋಣ. ಆಗ ಮಾತ್ರ ಸಿದ್ದರಾಮಯ್ಯನವರಿಗೆ ಸಂತೋಷ ಆಗ್ತಕ್ಕಂಥದ್ದು, ಆಗ ಮಾತ್ರ ಅರಸು ಅವರಿಗೆ ಸಂತೋಷ ಆಗ್ತಕ್ಕಂಥದ್ದು. ಮತ್ತೆ ಅರಸು ಅವರನ್ನ ಸಿದ್ದರಾಮಯ್ಯನವರಿಗೆ ಮಾತ್ರ ಅಲ್ಲ, ಈ ರಾಜ್ಯದ ಯಾವುದೇ ಪಕ್ಷದ ಯಾವುದೇ ಮುಖ್ಯಮಂತ್ರಿಗಳ ಜೊತೆ ನಿಲ್ಲಿಸಿದ್ರೆ ಆ ಎತ್ತರಕ್ಕೆ ನಿಲ್ತಕ್ಕಂಥವ್ರೇ ಅರಸು ಅವರು. ಅರಸು ಅವರ ಸರಿಸಮಾನವಾಗಿ ನಿಲ್ಲುವಂತಹ ಮುಖ್ಯಮಂತ್ರಿ ಇಡೀ ದೇಶದಲ್ಲಿ ಇಲ್ಲ, ಯಾವ ಪಕ್ಷದಲ್ಲೂ ಇಲ್ಲ ಎನ್ನುವಂಥದ್ದೇ ಸತ್ಯ. ಮತ್ತು ಸಿದ್ದರಾಮಯ್ಯನವರ ಭವಿಷ್ಯ ತುಂಬಾ ಸುಖಕರವಾಗಿರ್ಲಿ, ಜನಮುಖಿಯಾಗಿರ್ಲಿ ಎನ್ನುವಂತಹ ಒಂದು ಪ್ರೀತಿಪೂರ್ವಕವಾದ ಮಾತಿನೊಂದಿಗೆ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ನಮಸ್ತೆ.